ಅದ್ರಲ್ಲಿ ನೀರೇ ಇಲ್ಲ ಆಗೋದು ಇಲ್ಲಿಂದ. ಅದಕ್ಕೆ ಹೆಂಗಂತ ಗೊತ್ತಾ, ಜಲ್ ಅಂದ್ಬಿಡ್ತಾ ಇದೆ ಹಂಗೆ. ಇದು ಕಿಟ್ಟು ಇದ್ರೊಳಗಡೆ ಬರ್ತಾವಲ್ಲ ಅವ್ರದ್ದು ಅದ್ರದ್ದು ಸಾವಿರದ ನೂರು ರೂಪಾಯಿ ಕಿಟ್ಟು.
ಚಿನ್ನರೆಲ್ಲ ಏನಕ್ಕೆ ಹಾಕಿದ್ಯಾ ಒಳಕ್ಕೆ?
ಯಾರು ಅವ್ನು ಚಿನ್ನರೇ ಹಾಕಿರೋದು? ಖರ್ಚಿಗೆ ಕೊಟ್ರೆ ಈಸ್ಕೊಂಡು ಹೋಯ್ತೀವಿ ಮನೆ ಕಡೆಗೆ. ಸೊ ಪ್ರದೀಪ ಕುತ್ಕೊಂಡು ಮಾಡೋ ಕೆಲ್ಸ ಇಲ್ದಂಗೆ ಅವನು ಯಾರೋ ಸ್ವಾಮಿ ಅನ್ನೋನಿಗೆ ಫೋನ್ ಮಾಡಿದ್ದವನೇ ಅವನು. ಬಸ್ಲಾಪುರ.
ಈಗ ನೀನ್ ನೋಡ್ತಾ ಇದೆಯಲ್ಲ ನೋಡು.
ನಾನು ದಿಲೀಪ್ ಅವ್ರ ಅಭಿಮಾನಿ, ಅವರಿಬ್ರನ್ನ ಯಾಕೆ ದೂರ ಮಾಡ್ತಾ ಇದ್ದೀರಾ?
ಹೇಳಿ ಯಾರಣ್ಣ?
ಅದೇ ದಿಲೀಪ್ ಗೌಡ ಅವ್ರ ಅಭಿಮಾನಿ ಅಣ್ಣ ಮಾತಾಡ್ತಿರೋದು ನಾವು.
ಹೇಳಿ ಹೇಳಿ.
ಅಲ್ಲ, ಅವ್ರು ಸಂಜನ್ ಅವ್ರನ್ನ ನೀವು ಅವರಿಂದ ದೂರ ಏನಕ್ಕೆ ಮಾಡಿದ್ರಣ್ಣ? ಯಾರು ನೀವು ದಿಲೀಪ್ ಅವರ ಮಾತಾಡ್ತಿರೋದು ಇಲ್ಲ ಬಸ್ಲಾಪುರ ಸ್ವಾಮಿ ಅವರ ಮಾತಾಡ್ತಿರೋದು?
ಇಲ್ಲ ಐತ್ ನೋಡಿ. ನೋಟ್ಲು ಮಾಡಿದ್ರಾ? ಅದ್ರಲ್ಲಿ ನೀರೇ ಇಲ್ಲ. ಇಲ್ಲ, ನೆನ್ನೆ ಕ್ಯಾನಲ್ ತಂದ್ವಲ್ಲ ನೀರು. ಹಾಂ, ಹೌದಾ? ಸ್ಟಾರ್ಟ್ ಆಯಿತು ಫೈನಲಿ. ನೀರೆಲ್ಲ ಫಿಲ್ ಮಾಡಿದ್ದೀವಿ. ನಿನ್ನೆ ರೇಡಿಯೇಟ್ರ್ ಎಲ್ಲ ಕೆಲಸ ಮಾಡಿಸ್ಕೊಂಡು ಬಂದಿರೋದು, ಲೀಕೇಜ್ ಕೆಲಸ. ಸೊ ಮಾಡಿಸ್ಕೊಂಡ್ಬಂದು ಇವಾಗ ಇಲ್ಲಿ ವಾಟ್ರ್ ಫಿಲ್ ಮಾಡಿದ್ದೀವಿ. ಲೀಕೇಜ್ ಎಲ್ಲಿದೆ ಅಂತ ಹೇಳಿ ಮತ್ತೆ ಏನಾದ್ರು ಲೀಕೇಜ್ ಆಯ್ತಾಯ್ತಾ ಟೆಸ್ಟ್ ಮಾಡೋಕ್ಕೆ ಸಿದ್ದಪ್ಪನವ್ರು ಇವಾಗ ಬಂದವ್ರು, ಎಂಟು ಗಂಟೆ ಗಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಿನ್ನೆ ಪೇಂಟ್ ಮಾಡಿಸಿದ್ವಲ್ಲ, ಇವಾಗ ಅಲ್ಲಿ ಸ್ವಲ್ಪ ಸ್ವಲ್ಪ ಶೇಡ್ ಕರೆಕ್ಟಾಗಿ ಆಯ್ತಾ ಬರ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ಡ್ರೈ ಆಗಿ ಒಂದು ಸ್ವಲ್ಪ ಈ ಬಾನೆಟ್ ಫುಲ್ಲು ಪಾಲಿಶ್ ಹೊಡೆದ್ಬಿಟ್ರೆ ಎಲ್ಲರೂ ಒಂದೇ ಥರ ಕಾಣಿಸುತ್ತೆ. ಆದರೂ ಟಚ್ ಅಪ್ ಕೊಟ್ರೆ ಅದು ಎದ್ದು ಕಾಣೇ ಕಾಣುತ್ತೆ. ಇಟ್ಟೊಂದು ಹೋಗಿತ್ತು, ಯಾಕಪ್ಪ ಅಂದರೆ ಯಾವಾಗಲೂ ನಿಂತಿದ್ದ ಜಾಗದಲ್ಲಿ ಏರ್ ಲೀಕೇಜ್ ಆಗೋದು ಇಲ್ಲಿಂದ. ಅದಕ್ಕೆ ಭಯ ಬಿದ್ದೋದೆ ಗುರು, ಹೆಂಗಂತ ಗೊತ್ತಾ, ಜಲ್ ಅಂದ್ಬಿಡ್ತಾ ಇದೆ ಹಂಗೆ. ಸೊ ಅದು ಚೈನ್ ಮಸ ಅಂತೇಳಿ ಬಿಚ್ಚಿಸ್ತಾ ಇದೀವಿ. ಹಂಗೆ ಒಂದು ಸೆಕೆಂಡು ಹಾ ಹಾ ರಪ್ಪ ಅಂತ ಪಾಸ್ ಆಗೋಯ್ತು. ಇದು ಕಿಟ್ಟು ಇದ್ರೊಳಗಡೆ ಬರ್ತಾವಲ್ಲ ಅವ್ರದ್ದು ಅದ್ರದ್ದು ಸಾವಿರದ ನೂರು ರೂಪಾಯಿ ಕಿಟ್ಟು ಇದು. ಇದ್ರ ಒಳಗಡೆ ಏನೇನು ಐತೆ ಅಂದ್ರೆ ಐಟಮು ಅಲ್ಲಿ ಬಿಚ್ಚಿದಾಗ ತೋರಿಸ್ತೀನಿ. ಬನ್ನಿ, ಬಿಡಿ ಬಿಡಿ, ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ. ಎಸ್, ಅಣ್ಣ ನಾನು ಕಿಟ್ಟು ಅಂದರೆ ಇದನ್ನ ಚೇಂಜ್ ಮಾಡ್ಕಂತ ಇದನ್ನ ಚೇಂಜ್ ಮಾಡ್ತಾರೆ ಅನ್ಕೊಂಡಿದ್ದೆ, ಆದರೆ ಇವ್ರು ಚೇಂಜ್ ಮಾಡ್ತಾರದಿಲ್ಲ. ಇವು ಇವು ಹೊಸ ಹಾಕ್ತಿರಣ್ಣ?
ಅದೇ ಹಾಕ್ಲಾ?
ಹಳೆ ಹಾಕ್ಬಾರ್ದು ಅಂತ ತಾನೇ ಹೊಸ ತಂದಿರೋದು.
ಹೆಂಗೆ ಹೇಳ್ತೀಯ ಹಂಗೆ ಮಾಡ್ತೀವಿ. ಚಿನ್ನರೆಲ್ಲ ಏನಕ್ಕೆ ಹಾಕಿದ್ಯಾ ಒಳಕ್ಕೆ?
ಯಾರು ಅವ್ನು ಚಿನ್ನರಿ ಹಾಕಿರೋದು?
ಹಾಂ, ನೀವು ಅದಕ್ಕೆ ಲೀಕ್ ಬಂದಿರೋದು ಅದು.
ಚಿನ್ನರಿ ಎಲ್ಲ ಹೆಂಗೆ ಬಂದದು?
ಹಾಂ, ಅದ್ರೊಳಗಡೆಲ್ಲ ಇದ್ರೊಳಗಡೆ ಇತ್ತು.
ಇದ್ರೊಳಗಡೆ ಇದ್ದಿದ್ದದು. ಏ ಅದ್ರೊಳಗಡೆ ಹೋಯ್ತಾ? ಯಾಕೋಯ್ತು? ಯಾರು ಹೇಳಿದ್ದದು? ಕುಡಿದ ಗುರು ಅದು? ಇದು ಅದ್ರೊಳಗಡೆ ಐತಾ?
ಮಿಂಚು ಅಣ್ಣ ಅದು.
ಇದು ಅದ್ರೊಳಗಡೆಗೆ ಹೆಂಗೋಯ್ತು? ಹೊಡೆದಾಕ್ಬಿಟ್ಟಿದ್ಯಣ್ಣ ಇದು.
ಹೋದ್ರೆ ಹೋಗ್ಲಿ, ಅದೇನು ಮಾಡ್ತೀವಿ?
ಹಾಂ, ಫಿಟ್ಟಿಂಗ್ ಕಾರ್ಯಕ್ರಮ. ಖರ್ಚು ಕೊಟ್ಟರೆ ಈಸ್ಕೊಂಡು ಹೋಯ್ತೀವಿ ಮನೆ ಕಡೆಗೆ. ಹಾಂ, ಎಲ್ಲಿ ಗಾಡಿ ಎಲ್ಲ ರೆಡಿ ಮಾಡಿಸಿ ಅದನ್ನು ಗೋವಾ ಕಡೆಗೆ ಕಳಿಸ್ಬಿಟ್ಟು, ನಂದು ನಥಿಂಗ್ ಫೋನ್ದು ಹಿಂದ್ಗಡೆ ಗ್ಲಾಸ್ ಬೇಗ ಹೊಡೆದೋಗಿತ್ತು. ಸೊ ಅದನ್ನು ರೆಡಿ ಮಾಡಿಸ್ಕೊ ಬರೋಣ ಅಂತ ಹೇಳ್ಬಿಟ್ಟು ಇಂದಿರಾನಗರ ಕಡೆಗೆ ನಾನು ನನ್ನ ಫ್ರೆಂಡು ಹೊರಟ್ವು. ನಮ್ಮದು ಕಂಟೈನರ್ ಗಾಡಿ ಕೂಡ ಅಲ್ಲೇ ಅನ್ಲೋಡ್ ಆಗ್ತಾ ಇರೋದ್ರಿಂದ ಈಸಿ ಆಗುತ್ತೆ ಅಂತ ಅಲ್ಲೂ ಹೋದ್ವು. ನಥಿಂಗ್ ಸರ್ವಿಸ್ ಸೆಂಟ್ರು ನೋಡಿ ಎಷ್ಟು ಸ್ಮಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡೋಕ್ಕೆ ಫೋನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅದೇ ರೀತಿ ಸರ್ವಿಸ್ ಸೆಂಟ್ರು ಕೂಡ ಸಖತ್ತಾಗಿತ್ತು ನೋಡೋಕ್ಕೆ, ಮತ್ತೆ ಸರ್ವಿಸ್ ಕೂಡ ಚೆನ್ನಾಗಿತ್ತು. ಸೊ ಅಲ್ಲಿಂದ ಮಾಡಿಸ್ಕೊಂಡು ಗಾಡಿ ಕಡೆ ಹೊರಟು. ಪ್ರದೀಪ ಇರೋ ಜಾಗಕ್ಕೆ ಹುಡಿಕೊಂಡೆ ಬಂದ್ಬಿಟ್ಟಿದ್ದೀವಿ ಕ್ಯಾಂಪ್ಗೆ. ಇನ್ನೂ ಅನ್ಲೋಡ್ ಆಗಿಲ್ಲ ಗಾಡಿ. ಸೊ ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಅನ್ಲೋಡ್ ಆಗೋಕ್ಕೆ.
ಆಗುತ್ತೆ.
ಇವತ್ತು ಆಗಿಲ್ಲ ಅಂದರೆ ಇನ್ನೂ ಮೂರು ದಿನ ಅನ್ಲೋಡ್ ಆಗಲ್ಲ ಅಂತ ಹೇಳ್ತವ್ರೆ. ಸೊ ಪ್ರದೀಪ ಕುತ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ದಂಗೆ ಅವನು ಯಾರೋ ಸ್ವಾಮಿ ಅನ್ನೋನಿಗೆ ಫೋನ್ ಮಾಡಿದ್ದವನೇ ಅವನು. ಬಸ್ಲಾಪುರ
ನೀನ್ ಈಗ ನೀನ್ ನೋಡ್ತಾ ಇದೆಯಲ್ಲ, ನೋಡು, ಯಾಕೆ ಫೋನ್ ಮಾಡ್ತಾ
ಬಸ್ಲಾಪುರ ಸ್ವಾಮಿಗೆ ಫೋನ್ ಹೊಡಿತವನೆ. ನಾನು ದಿಲೀಪ್ ಅವ್ರ ಅಭಿಮಾನಿ, ಅವರಿಬ್ರು ಯಾಕೆ ದೂರ ಮಾಡ್ತಾ ಇದ್ದೀರಾ, ಅವರಿಬ್ರು ಒಂದ್ ಮಾಡಿ ಅಂತ ಹೇಳಕ್ಕೆ ಫೋನ್ ಮಾಡ್ತಾನೆ, ಫೋನ್ ಎತ್ತುತ್ತೆ ಇಲ್ಲ.
ಕರೆಕ್ಟ್ ಅಣ್ಣ. ನಂಬರ್ sir double nine double six
ಅಮರ ಪ್ರೇಮ
ಹ್ಞೂ three nine five six seven.
ಮತ್ತೆ ಮಾಡ್ತಾವ ನೋಡಿ ಅಲ್ಲಿ ದಿಲೀಪ್ ಗೌಡ
Dilip Gowda ಅವನಿಗೆ ಮಾಡ್ಬೇಕು.
ಮಾತಾಡ.
ಏನಂತ ಇಬ್ರು
ಇಬ್ರು ಇಬ್ರು ಇಬ್ರು ಫೋನ್ ಎತ್ತುತ್ತೆ ಇಲ್ಲ.
ಹಲೋ ಹಲೋ, ನಾವು ದಿಲೀಪ್ ಅವ್ರ ಅಭಿಮಾನಿ ಮಾತಾಡ್ತಾ ಇರೋದು. Hello
Date of birth
hello hello
ಇದು ಕಟ್ ಮಾಡು.
ಹಾ, ಅದು ಇದು ಅಲ್ಲಿ ಕಟ್ ಮಾಡು.
ಹಾಂ,
You have dialed is current
black list ಬಿತ್ತ.
ದಿಲೀಪ್ ಗೌಡ ಸಂಜನಾ.
number you have dialed.
ಹಾಂ, ಪಕ್ಕ ಬ್ಲಾಕ್ ಲಿಸ್ಟ್ ದಿಲೀಪ್.
ನಮ್ಮ ಕಡೆ ಒಂದು ಗಾದೆ ಇದೆ, ಕುರುಡ ಕುತ್ಕೊಂಡು ಏನ್ ಮಾಡ್ದ ಅಂದ್ರೆ ಕೇಳ್ಕೊಂಡಂತೆ.
ಹಾಂ, ಹಿಂಗೆ ಮಾಡ್ದ. ಹಲೋ ಹಲೋ ಅಣ್ಣ, ಯಾಕಣ್ಣ ಕಟ್ ಮಾಡ್ತೀರಾ ಫೋನು?
ಹೇಳಿ ಯಾರಣ್ಣ?
ಅದೇ ದಿಲೀಪ್ ಗೌಡ ಅವ್ರ ಅಭಿಮಾನಿ ಅಣ್ಣ ಮಾತಾಡ್ತಿರೋದು ನಾವು.
ಹೇಳಿ ಹೇಳಿ.
ಅಲ್ಲ, ಅವ್ರು ಸಂಜನ್ ಅವ್ರನ್ನ ನೀವು ಅವರಿಂದ ದೂರ ಏನಕ್ಕೆ ಮಾಡಿದ್ರಣ್ಣ? ಹಲೋ ಹಲೋ
ಯಾವ್ದು? ಹಲೋ ಹೇಳಣ್ಣ.
ಹಲೋ, ಅದೇ ಸಂಜನಾ ಅವ್ರನ್ನ ದೂರ ಏನಕ್ಕಣ್ಣ ಮಾಡಿದ್ರಿ?
ಯಾರು?
ಸಂಜನಾ ಸಂಜನಾ ದಿಲೀಪಿಂದ ದೂರ ಯಾಕೆ ಮಾಡಿದ್ರಿ? ಹಲೋ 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 ಅಣ್ಣ ಮಾತಾಡೋಣ. ಹಲೋ
ಹಲೋ
ಅಣ್ಣ ಮಾತಾಡೋಣ, ಯಾಕಣ್ಣ? ಹಲೋ,
ಸರ್, ಅದು ಅಲ್ಲೇ ಕೋರ್ಟಲ್ಲೇ ತೀರ್ಮಾನ ಆಯ್ತಾ ಅದಕ್ಕೆ.
ಕೋರ್ಟಲ್ಲ?
ಹಾ,
ಅಲ್ಲ ಅಣ್ಣ, ಪಾಪ ಅವ್ನು ನೋಡೋಕ್ಕಾಗಲ್ಲ ಅಣ್ಣ ನಾವು ವೀಡಿಯೋಗಳನ್ನ.
ನಾವು ಬೇಡ ಅಂದಿಲ್ಲ, ಅವರೇ ಬೇಡ ಅಂದಿರೋದು.
ಹೌದಾ? ಯಾರು ನೀವು ದಿಲೀಪ್ ಅವರ ಮಾತಾಡ್ತಿರೋದು ಇಲ್ಲ ಬಸ್ಲಾಪುರ ಸ್ವಾಮಿ ಅವರ ಮಾತಾಡ್ತಿರೋದು?
ಅವ್ರ ದಿಲೀಪ್ ಅವರು.
ದಿಲೀಪ್ ಅವ್ರು
ಸ್ವಾಮಿಗೆ ಫೋನ್ ಮಾಡಿ, ಅವ್ರ ನಂಬರ್ ಇದೆಯಲ್ಲ.
ಅವ್ರು ನಾವು ಎತ್ತುತ್ತಾ ಇಲ್ಲ, ಅದಕ್ಕೆ ಇನ್ನೊಂದು ನಂಬರ್ ಹಾಕಿದ್ರಲ್ಲ, ಅದಕ್ಕೆ ಇದಕ್ಕೂ ಮಾಡಿದೆ.
ಅವನಿಗೆ ಹುಡುಕೋಗಿ ಹೊಡೆದ್ಬಿಡಿ ಶರತ್
ಹೊಡೆಯೋಣ ನೀವು, ನಾವು ನಾನು ನಿಮ್ಮ ಸಪೋರ್ಟ್ಗಿದ್ದೀವಿ. ನೀವು ನಿಮ್ಮನ್ನ ಕುಡಿಯೋದು ನಾನು ನೋಡೋಕ್ಕಾಗಲ್ಲ ನಾವು.
ನಾವೇನು ಮಾಡಕ್ ಬರಲ್ಲ, ಯಾಕೆ ಅಂದ್ರೆ ಅಣ್ಣ ನಮ್ದು ತುಂಬಾ ಇದಿದೆ, ಬೈಯಂಗಿಲ್ಲ, ಜಗಳ ಮಾಡಂಗಿಲ್ಲ, ಹೊಡೆದಾಟ ಮಾಡಂಗಿಲ್ಲ.
ಹಾಂ ಹಾಂ, ಅಲ್ಲ ಅಣ್ಣ, ಆ ಹುಡುಗಿನೇ ಬಿಟ್ಟೋದ್ಲ ಇಲ್ಲ ನೀವೇ ಬಿಟ್ಟಿರೋದಣ್ಣ?
ಅವರೇ ಬೇಡ ಅಂದ್ರು, ಇಷ್ಟ ಇಲ್ಲ.
ಹುಡುಗಿಗೆ ಇಷ್ಟ ಇಲ್ವಾ?
ಹಾ, ಈಗ ಇಷ್ಟ ಇಲ್ವಂತೆ.
ಹುಡುಗಿಗೆ ಮತ್ತೆ ನೀವು ಅಣ್ಣ ಸುಮ್ಮನೆ ಏನಕ್ಕೆ ಹಾಕ್ತೀರಣ್ಣ ವೀಡಿಯೋಗಳು? ಬಿಟ್ಟಾಕ್ಬಿಟ್ರಿ ಅಷ್ಟೇ. ಬೇರೆ ಹುಡುಗಿ ಇಲ್ವಾ? ಬೇರೆ ಜ ಬೇಜಾನ್ ಜನ ಇದ್ದಾರೆ.
ಅದಕ್ಕೆ ಎಲ್ಲ ಬಿಟ್ಬಿಟ್ಟಿದೀವಿ ಅಣ್ಣ.
ಹಾಂ
ಅದಕ್ಕೆ ಬ್ರೇಕಪ್ ಆಯ್ತು ಅಂತೆಲ್ಲ ಆಗ್ತಾ ಇದೀವಿ.
ಹಾಂ
ಆದ್ರೂ ಫೋನ್ ಮಾಡ್ತಾರೆ, ಏನ್ ಮಾಡೋದಣ್ಣ? ನಿಮ್ಮಂತ ಇಷ್ಟೊಂದ್ ನೀಟಾಗಿ ಹೇಳಿದ್ರೆ ಹೆಂಗೆ ಹೇಳ್ಬೋದು?
ಹಾಂ ಅಣ್ಣ,
ಓ ಸಖತ್ ಹಿಂಸೆ ಕೊಡ್ತಾರೆ.
ನಂಬರ್ ಹಾಕಿರೋದು ಫಸ್ಟ್ ಆಫ್ ಆಲ್ ತಪ್ಪಣ್ಣ. ಆ ಥರ ಎಲ್ಲ ಸೋಷಿಯಲ್ ಮೀಡಿಯಾಗೆ ನಂಬರ್ ಶೇರ್ ಮಾಡಬೇಡಿ ನೀವು.
ಸರಿ ಅಣ್ಣ, ಆಯ್ತು.
ಹ್ಞೂ ಓಕೆ ಅಣ್ಣ, ಅದಕ್ಕೆ ಮಾಡಿದೆ ಅಣ್ಣ ಬಸ್ಲಾಪುರ ಸ್ವಾಮಿ ಅಂತ ಸ್ವಲ್ಪ ಬೈಯೋಣ ಅಂದ್ಬಿಟ್ಟು.
ಅವನಿಗೆ ಮಾಡಿ ಆ ನಂಬರ್ಗೆ.
ಅವ್ನ ನಂಬರ್ ಅವ್ನು ಎತ್ತುತ್ತಾ ಇಲ್ಲ, ಅವ್ನು ಕಟ್ ಮಾಡ್ತಾ ಅವನು.
ಎಲ್ಲಿರೋದು ನೀವು?
ನಾವು ಬೆಂಗಳೂರೇ,
ಹಾ,
ಲಗ್ಗೆರೆಲ್ಲ ಇರೋದು. ಲಗ್ಗೆರೆ ಇನ್ಸಿಡೆಂಟ್ ಆದಾಗ ನಂಗೆ ಬೇಜಾರಾಗೋಗ್ಬಿಡ್ತು.
Okay okay.
ಲಗ್ಗೆರೆಲ್ಲ ನಮ್ಗೆ ಟಚ್ ಐತೆ, ಬರ್ರಿ ಅಣ್ಣ, ಅದು ಕರ್ಕ.
ಹಲೋ, ಬ ಎಲ್ಲಿ ಸಿಗ್ತೇ ಏನು ಮನೇಲಿ ಔಸ್ಕೊಂಡು ಕುತ್ಕೊಬಿಡಿ.
ನಾವು ಬರ್ಬೇಕಲ್ಲಣ್ಣ.
ಹಾಂ, ಬನ್ನಿ ನಿಂತ್ಕೊಳ್ಳಿ, ಬನ್ನಿ ಹೋಗ ಹೊಡಿಯೋಣ ಒಂದು ಹತ್ತು ಲಕ್ಷ.
ಹಂಗ್ ಮಾಡ್ಬೇಕಷ್ಟೇ ನೀವು. ನಾವು ಬರಂಗಿಲ್ಲ, ನಾವು ಬಂದ್ರೆ ನೋಟೆಡು.
ಹಾಂ
ಎಲ್ಲ ಯಾರು ಜಡ್ಜು ಲಾಯರ್ ಎಲ್ಲ ಹೇಳಾರೆ, ಏನು ಮಾಡ್ಬೇಡ, ಏನು ಗಲಾಟೆ ಮಾಡ್ಬೇಡ ಅಂತ.
ಹಾಂ,
ಹಂಗಾಗಿ ನಾವ್ ಏನು ಮಾಡಕ್ ಬರಲ್ಲ.
ನಿಮ್ಮ ಪ್ರೀತಿನ ನೀವು ಬಿಟ್ಕೊಟ್ಬಿಟ್ರಲ್ಲ, ನೀವು ಆ ಹುಡುಗಿನೇ ಬಿಟ್ಟೋಗಳನ್ನೇ ತಲೆ ಕೆಡ್ಸ್ಕೊ ಬಿಟ್ಬಿಡ್ಬೇಕು ಅಷ್ಟೇ.
ಅದನ್ನೇ ಅದಕ್ಕೆ ನಾವು ಡಿಸೈಡ್ ಆಗಿ ನಾವೇ ತಣ್ಣಗೆ ಆಗ್ಬಿಟ್ಟಿದೀವಿ.
ಹಾಂ ಹಾಂ, ಅದಕ್ಕೆ ಅಣ್ಣ ಫೋನ್ ನಂಬರ್ ಹಾಕಿದ್ರಲ್ಲ, ಮಾಡ್ತಾಯಿದ್ದೀನಿ ಬೈಯೋಣ ಅಂದ್ಬಿಟ್ಟು.
ಓಕೆ ಅಣ್ಣ, ಓಕೆ ಅಣ್ಣ, thanks.
ಹಾಂ ಸರ್, ಸರಿ ಅಣ್ಣ, ಆಯ್ತು ಅಣ್ಣ. ಹಾಂ,
ಇವ್ರಿಗೆ ಹದಿನೈದು ಲಕ್ಷ ಬೇಡಿಕೆ ಇಕ್ಕೋಸ್ಕರ ಇವ್ ಬೆಳೆ ಬೇಯಿಸ್ಕೊಂಡು.
ಮಾಡ್ಬೇಕು, ಅವಾಗ ಅವಾಗ ಮಾಡ್ತಾ ಇರ್ಬೇಕು ಈ ಥರ.
ನಂಬರ್ ಇಡೀ ಕರ್ನಾಟಕಕ್ಕೆಲ್ಲ ಕೊಟ್ಟಂತ ಅಣ್ಣ.
ಹಾಂ,
ಅದನ್ನೇ ಹೇಳ್ತಾ ಇರೋದು.
ಅಲ್ಲ ಕೋರ್ಟ್ಗೆಲ್ಲ ಹೋಗ್ಬಿಟ್ಟೈತಂತಲ್ಲ ಬೈ.
ಆಕ್ಚುಲಿ ಇವಾಗ ಫೋನ್ ಮಾಡಿ ಕೇಳಿದ್ಕೆ ಇವತ್ತು ಕೂಡ ಅನ್ಲೋಡ್ ಆಗಲ್ವಂತೆ, ನಾಳೆ ಬೆಳಿಗ್ಗೆ ನೋಡೋಣ ಅಂತ ಹೇಳೋರೆ. ಸೊ ಹಾಗಾಗಿ ಇವಾಗ ನಾವೇನು ಮಾಡ್ತೀವಿ ಅಂದರೆ, ಪ್ರದೀಪ ಏನು ಮಾಡ್ತೀಯ ಏನು ಮಾಡ್ತೀಯ ಬದ್ನೆಕಾಯಿ ಹೋಯ್ತೀಯ ಮನೆಗೆ.
ಏನು ಮಾಡಲಿ, ಮನೆ ಮನೆಗೆ ಹೋಗ್ತೇನೆ ಮತ್ತೆ.
You have still stay here,
Here here no, I am not staying. ನಾನು ಬೇಡ ಹೋಗ್ತೀನಿ.
you have to stay here, we are going to
No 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 no. ಹಾಂ
home.
ಸರಿ ಆಯಿತು.
ಅಲ್ಲಿಂದ ನಮ್ಮ ಪ್ರದೀನ ಆಟೋ ಮಾಡಿ ಕಳಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಮ್ಯಾಚ್ ನೋಡೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು ಬಂದು ಆಟೋಗಂತೂ ಅಲ್ಲಿ ಅಲ್ಲಿ ಸಾಕಾಗೋಯ್ತು. ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಬರಬೇಕಾಯ್ತು, ಆಟೋ ಸಿಗಲಿಲ್ಲ. ಸೊ ಫೈನಲಿ ಒಂದು ಆಟೋ ಸಿಕ್ಕಿತ್ತು, ಅದಕ್ಕೆ ನಾವು ಮ್ಯಾಚ್ ನೋಡೋಣ ಅಂತ ಬಂದ್ಬಿಟ್ಟೆ. ಆ್ಯಕ್ಚುಲಿ ಇದು ವುಮೆನ್ಸ್ದು, ನಿನ್ನೆ ಆರ್ ಸಿ ಬಿ ಟೀಮು ಇಲ್ಲೇ ಆಡಿದ್ದು, ಬಟ್ ನಾವು ಬರೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಡೆಲ್ಲಿ ಮತ್ತು ಗುಜರಾತ್ ವುಮೆನ್ಸ್ ಟೀಮ್ ಆಡ್ತಾಯಿತ್ತು, ಅದಕ್ಕೆ ನಾನು ನನ್ನ ಫ್ರೆಂಡು ನೋಡ್ಕೊಂಡು ಇಲ್ಲಿಂದ ಹೊರಟು. ಯಾರು ಎಷ್ಟೇ ಕೋಟಿ ಹೇಳಿದ್ರು ಕೂಡ ನಮ್ಮ ಆರ್ ಸಿ ಬಿಗೆ ಇರೋ ಕ್ರೇಜು ಯಾವ ಟೀಮ್ಗೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವುಮೆನ್ಸ್ ಆಗಲಿ ಮೆನ್ಸ್ ಆಗಲಿ ಟೀಮ್ ಅಂತ ಬಂದರೆ ಆರ್ ಸಿ ಬಿ ಎಲ್ಲ ಒಂದೇನೆ. ಜೈ ಆರ್ ಸಿ ಬಿ, ಜೈ ಹಿಂದ್. ಈ ಪ್ರತಿಭೆ ನಮ್ಮ ದೇಶ ಬಿಟ್ಟು ಹೋಗ್ಬಾರ್ದು.
ಅಲ್ಲ ಅಲ್ಲ, ಕಿತನೆ ಕಿತನೆ ಲೋಗ.
ಏ ಏನು ಮಾಡ್ತಿದ್ದೆ ಹೇಳಿ ಇವಾಗ ನೀನು? ಅಲ್ಲ ಗುರುಗಳೇ, ಇಲ್ಲಿ ನೋಡ್ರಿ, ಕೊಡ್ರಿ ಇಲ್ಲಿ ಈ ಕೀ ಇತ್ಕೊಂಡು, ಇದು ಬೈಕ್ ಕೀ, ಆ ಲಾರಿ ಸ್ಟಾರ್ಟ್ ಮಾಡಕ್ ಹೊಂಟವನಲ್ಲ ಇವನು ಬುದ್ಧಿವಂತ. ಆ ಎಂಥ
ಅಲ್ಲ, ಒಂದ್ಸಲಿ ಏನೋ ಸ್ಟಾರ್ಟ್ ಗೇಟ್ ಆಗುತ್ತೆ ನೋಡೋಣ ಅಂತ.
ಆ
ಆಗ್ಲಿಲ್ಲ.
ನೀನು ಸ್ಟಾರ್ಟ್ ಆದ್ರೆ ಎತ್ಕೊಂಡು ಹೋಗ್ಬಿಡ್ತಿ. ಆ
ಎತ್ಕೊಂಡ್ ಹೋಗಿರಿ, ಯಾವಾಗ ಎತ್ಕೊಂಡ್ ಹೋಗಿರಿ?
ಅಲ್ಲಲ್ಲಿ ಎಂತ ಎಂತ ಬುದ್ಧಿವಂತ ಇರ್ಬೇಕು ಹೇಳು. ಮತ್ತೆ ಅದು ಬೈಕಿಗೆ ಅಂತ ಕೊಟ್ರೆ ಅದು ಬೈಕಿಗೆ ಮಾಡೋದು ಬಿಟ್ಟು ಲಾರಿಗೆ ಇಕ್ತಾ ಇದೆಯಲ್ಲ ನೀನು, ಎಂಥ ನನ್ನ ಮಗ ಇರ್ಬೇಕು ನೀನು.
ಅದೇ ಅಕಸ್ಮಾತ್ ಓಪನ್ ಆದ್ರೆ
ಓಪನ್ ಆದರೆ ನೆಕ್ಸ್ಟ್ ಯಾರು ಇಲ್ಲದೆ ಇರೋವಾಗ ತಗೊಂಡು ಒಂದು ರೌಂಡ್ ಓಡಾಡ್ಬಿಡ, ಒಂದು ಏರಿಯಾ ತುಂಬ ಅಂತ.
ಅದೇ ಹ್ಮ್ ಇದೇ ಇನ್ನೊಂದ್ ಬೀಗ ಮಾಡ್ತೀನಿ.
ವಡ ವಡ ಡ್ರಾಪ್ ಮಾಡಕ್ಕೆ ಬಂದ್ಬಿಟ್ಟಿದ್ಯಲ್ಲ ವಡ.
ಅಪ್ಪ, ನೀನ್ ವಿಡಿಯೋ ಮಾಡ್ಬೇಡ ಇತ್ತು.